ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇಲಿ ಒಂದು ಸೇರ್ಕೊಂತಂದರೆ ಮನೇಲಿ ಬಟ್ಟೆ ಎಲ್ಲ ಕಚ್ಚೋದ್ರಿಂದ ಹಿಡಿದು ತರಕಾರಿ ಕಚ್ಚುತ್ತೆ, ಕಾಳು ಕಡಿ ಚೀಲಗಳನ್ನೆಲ್ಲ ಕಚ್ಚಿ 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 ಮನೆಯೆಲ್ಲ ಹರಿವಿಬಿಡುತ್ತೆ ನೋಡಿ. ಹಾಗಾಗಿ ಸ್ವಲ್ಪ ನಾವು ಭಯ ಇರುತ್ತೆ. ಮೆಡಿಕಲ್ ಶಾಪಲ್ಲಿ ಕೂಡ ಔಷಧಿ ತಂದರೂ ಕೂಡ ಒಂದೊಂದು ಸರಿ ಹೋಗೋದಿಲ್ಲ. ಆದರೆ ನಾ ಹೇಳುವಂಥ ಉಪಾಯ ನೀವು ಕೂಡ ಟ್ರೈ ಮಾಡಿ ನೋಡಿರಿ, ಇಲಿಗಳು ನಿಮ್ಮ ಮನೆ ಕಡೆ ತಲೆ ಹಾಕಿ ಕೂಡ ನೋಡೋದಿಲ್ಲ. ಬನ್ನಿ ಹಾಗಾದರೆ ಆ ಟಿಪ್ಸ್ ಏನಂತ ತಿಳ್ಕೊಳ್ಳೋಣ. ಹಿಟ್ಟು ಕಲಸೋದಕ್ಕೆ ಯಾವುದಾದ್ರೂ ಒಂದು ಬಟ್ಟಲು ತೊಗೊಳ್ಳಿ, ಇಲ್ಲತ್ತಂದರೆ ನೀವು ಕ ತೆಂಗಿನ ಚಿಪ್ಪಲ್ಲಾದರೂ ತೊಗೋಬೋದು. ಒಂದೆರಡು ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಳಿ. ಆನಂತರ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಸಾಂಬಾರು ಪೌಡ್ರದ್ದು ಏನು ಮಿಕ್ಸ್ ಇರಬಾರ್ದು, ಪ್ಯೂವರ್ ಆಗಿರುವಂಥ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಒಂದು ಡೋಲೋ ಸಿಕ್ಸ್ಟಿ ಫೈವ್ ಮಾತ್ರೆ ತೊಗೊಳ್ಳಿ. ಎರಡು ಸ್ಪೂನ್ ಗೋಧಿ ಹಿಟ್ಟಿಗೆ ಒಂದು ಮಾತ್ರೆ ಹಾಕಿದರೆ ಸಾಕಾಗುತ್ತೆ ನೋಡಿ. ಇದನ್ನೇ ಇವಾಗ ನಾವು ಪೌಡ್ರ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ ನೋಡಿ. ಈ ಥರ ಕುಟ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಹಿಟ್ಟಿನ ಜೊತೆ ಹಾಕ್ಕೋಬೇಕು. ನೆಕ್ಸ್ಟು ಇಲಿಗಳಿಗೆ ತುಂಬ ಇಷ್ಟ ಆಗಿರುವಂಥ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಕೊಬ್ಬರಿ ಹಾಕೋದ್ರಿಂದ ಇಲಿಗಳು ತುಂಬ ಇಷ್ಟಪಟ್ಟು ಎಲ್ಲವನ್ನೂ ತಿಂದುಬಿಡುತ್ತೆ. ಹಾಗಾಗಿ ನಾವು ಇಲಿಗೆ ಇಷ್ಟ ಆಗಿರುವಂಥ ಕೊಬ್ಬರಿನ ಒಂದು ಸ್ಪೂನಷ್ಟು ಹಾಕಬೇಕು. ನಂತರ ಇಲ್ಲಿ ಒಂದು ರೂಪಾಯಿ ಶಾಂಪೂನ ತೊಗೊಂಡಿದ್ದೀನಿ ನೋಡಿ, ಕ್ಲಿನಿಕ್ ಪ್ಲಸ್ ಶಾಂಪೂ ತೊಗೊಂಡಿದ್ದೀನಿ. ಇದನ್ನು ಹಾಕೋದ್ರಿಂದ ಅದಕ್ಕೆ ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟೊಂದು ಒಳಗಡೆ ಹೊಟ್ಟೆಲಿ ತ್ರಾಸಾಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ. ಎರಡು ಸ್ಪೂನ್ ಹಿಟ್ಟಿಗೆ ಒಂದು ಶಾಂಪೂ ಹಾಕಿದರೆ ಸಾಕು. ನಂತರ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ನಾನು ವಿಡಿಯೋದಲ್ಲಿ ಯಾವ ಅಳತೆಯಿಂದ ತೊಗೊಂಡಿದ್ದೀನಿ ನೋಡಿ, ಹಾಗೆ ಮಾಡಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ನಾವು ಚಪಾತಿ ಹಿಟ್ಟಿಗೆಲ್ಲ ಗೋಧಿ ಹಿಟ್ಟು ಹೆಂಗೆ ಕಲಿಸ್ತೀವಿ ನೋಡಿ, ಆ ಥರ ನಾವು ಕಲಿಸ್ಕೋಬೇಕು. ಇದನ್ನು ಸ್ವಲ್ಪ ಗಟ್ಟಿನೇ ಇರಲಿ ನೋಡಿ. ಈ ಥರ ಚೆನ್ನಾಗಿ ನಾವು ಸ್ಪೂನಿಂದನಾದರೂ ಕಲಸಿ, ಇಲ್ಲತ್ತಂದರೆ ಕೈಯಿಂದ ನೀವು ನೀಟಾಗಿ ಕಲಿಸ್ಬಿಟ್ಟು ತೊಗೋಬೋದು. ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಒಮ್ಮೆ ನೀವು ನಾನು ಮಾಡಿರೋ ಥರ ಮಾಡಿ ನೋಡಿರಿ. ಯಾವುದೇ ಕಾರಣಕ್ಕೂ ಚಿಕ್ಕ ಮಕ್ಕಳು ತಿನ್ನೋ ಹಾಗೆ ಇಡೋಕೆ ಹೋಗಬೇಡಿ, ಯಾಕಂದರೆ ತುಂಬ ಅಂದರೆ ತುಂಬ ಅಪಾಯಕಾರಿ. ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಕಟ್ಕೊಂಡ್ಬಿಟ್ಟು ನಾನು ಕೂಡ ಇಡ್ತಾ ಇದ್ದೀನಿ ನೋಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ, ಬಾಯಿಗದು ಹಾಕ್ಕೊಂಡ್ಬಿಟ್ಟಾವು. ನೆಕ್ಸ್ಟು ಇಲ್ಲಿ ಒಂದು ಆರು ಉಂಡೆಗಳಾಗಿದ್ದಾವೆ ನೋಡಿ. ಇವನ್ನ ನಾವು ಎಲ್ಲೆಲ್ಲಿ ಇಲಿಗಳು ಓಡಾಡ್ತಾವೆ ನೋಡಿ ಅಲ್ಲೆಲ್ಲಿ ಇಡಿ, ಬಾತ್ರೂಮ್ ಹತ್ರ ಮತ್ತು ಬೀರು ಕೆಳಗಡೆನೂ ಕೂಡ ಇಡಿ, ಫ್ರಿಜ್ ಕೆಳಗಡೆ ಮತ್ತು ಗ್ಯಾಸ್ ಕೆಳಗಡೆ ಎಲ್ಲ ಎಲ್ಲೆಲ್ಲಿ ಓಡಾಡ್ತಾವೆ ನೋಡಿ ಅಲ್ಲೊಂದು ಒಂದೊಂದು ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಇಡಿ. ಈ ಉಂಡೆಗಳನ್ನು ನಾವು ರಾತ್ರಿನೇ ಮಾಡಿಕೊಂಡು ಇಡಬೇಕು. ರಾತ್ರಿಗಳೇ ಜಾಸ್ತಿ ಇಲಿಗಳು ಓಡಾಡೋದು. ಈ ಮನೆ ಮದ್ದು ಒಮ್ಮೆ ಟ್ರೈ ಮಾಡಿ ನೋಡಿ, ಯೂಸ್ಫುಲ್ ಅನಿಸಿದರೆ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನೋಡಿ. ನಾನು ಮತ್ತೊಂದು ಇದೇ ಥರ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.